ನಮಸ್ಕಾರ ಎಲ್ರಿಗೂ, ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. Happy Republic Day. ಪ್ರತಿ ವರ್ಷ January 26ರಂದು ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. January 26, 1950ರಂದು ನಮ್ಮ ದೇಶದ ಸಂವಿಧಾನವು ಜಾರಿಗೊಳ್ಳುತ್ತೆ. ಅಂದಿನಿಂದ ಭಾರತ ಬಲಿಷ್ಠ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಹೊರಹೊಮ್ಮುತ್ತೆ. ನಮಗೆ ಸಂವಿಧಾನವನ್ನು ತಂದುಕೊಟ್ಟ ಮಹಾನ್ ನಾಯಕ Dr B r Ambedkar ಅವರು. ಇವರಿಗೆ ಸಂವಿಧಾನದ ಶಿಲ್ಪಿ ಎಂದು ಕರೆಯುತ್ತೇವೆ. ಭಾರತದ ಸಂವಿಧಾನವು ವಿಶ್ವದ ಅತಿ ದೊಡ್ಡ ಸಂವಿಧಾನ ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ಗಣರಾಜ್ಯೋತ್ಸವವನ್ನು ಪ್ರತಿ ಶಾಲಾ, ಕಾಲೇಜು, ಸರ್ಕಾರಿ ಕಚೇರಿಗಳಲ್ಲಿ ಧ್ವಜಾರೋಹಣ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಆಚರಿಸಲಾಗುತ್ತೆ. ರಾಷ್ಟ್ರಪತಿಯವರಿಂದ ದೆಹಲಿಯಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಕೂಡ ನಡೆಯುತ್ತೆ. ವಿವಿಧ ರಾಜ್ಯಗಳ ಸ್ತಬ್ಧ ಚಿತ್ರಗಳು ಮತ್ತು ಶೌರ್ಯ ಪ್ರಶಸ್ತಿ ವಿಜೇತರ ಪರೇಡ್ ಪ್ರಮುಖ ಆಕರ್ಷಣೆ ಆಗಿರುತ್ತೆ. ನಮ್ಮ ಭಾರತದ ಸೈನಿಕರಿಂದ ಪರೇಡ್ ಕಾರ್ಯಕ್ರಮ ಇರುತ್ತೆ. ಅದು ನಮ್ಮ ಸೈನಿಕರಂದರೆ ಸುಮ್ಮನೆ ನಮ್ಮ ದೇಶನ ಕಾಪಾಡ್ತಿರೋರು, ನಮಗೆ ರಕ್ಷಣೆ ಕೊಡ್ತಿರೋರು ನಮ್ಮ ಸೈನಿಕರು. ಅವರಿಗೆ ಒಂದು ಬಿಗ್ ಸಲ್ಯೂಟ್ ಹೊಡಿಲೇಬೇಕು. ನಾವು ತುಂಬ ರೆಸ್ಪೆಕ್ಟ್ಫುಲ್ಲಾಗಿ, ಥ್ಯಾಂಕ್ಫುಲ್ ಆಗಿರಬೇಕು. ಇದು ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡುವಂತಹ ವಿಷಯ. ಸಂವಿಧಾನದ ಮಹತ್ವ ಏನಂದರೆ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ದೇಶದ ಏಕತೆಯನ್ನು ಎತ್ತಿ ಹಿಡಿಯುವುದು. January 26ರಂದು ಸಂವಿಧಾನ ಶಿಲ್ಪಿ Dr B r Ambedkar ಅವರನ್ನು ಸ್ಮರಿಸುತ್ತಾ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.